Bigg Boss Hanumanthu ತನ್ನ ಮುಗ್ಧತೆ ಮತ್ತು ಸರಳತೆ ಮೂಲಕ ಎಲ್ಲರ ಗಮನ ಸೆಳೆದು ಕನ್ನಡಿಗರ ಮನಸ್ಸಿನಲ್ಲಿ ಮನೆ ಮಾಡಿದ್ದಾನೆ. ಅದರಲ್ಲೂ ಹನುಮಂತನ ಮಾತುಗಳಿಗೆ ಕನ್ನಡ ನಾಡು ಫಿದಾ ಆಗಿದೆ. ಹೀಗಿದ್ದರೂ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೆ ಶತ್ರುಗಳ ಕಾಟ ತಪ್ಪಿದ್ದಲ್ಲ. ಎಲ್ಲಿ Hanumanthu Bigg Boss season winner ಆಗಿಬಿಡುತ್ತಾರೋ ಅಂತ ರೊಚ್ಚಿಗೆದ್ದು ಸಹ ಸ್ಪರ್ಧಿಗಳು ಕುತಂತ್ರ ಮಾಡುತ್ತಲೇ ಇರುತ್ತಾರೆ. ಇಷ್ಟೆಲ್ಲದರ ನಡುವೆ ಈಗ ಹನುಮಂತ ದುಬಾರಿ ಬೆಲೆಯ ಚಡ್ಡಿಗಾಗಿ ಪರದಾಡುತ್ತಿದ್ದಾನೆ. ಹನುಮಂತು ಎಲ್ಲರನ್ನೂ ನೇರವಾಗಿ ಹೇಳುವ ಮೂಲಕ ಗಮನ ಸೆಳೆಯುತ್ತಿರುವ ವ್ಯಕ್ತಿ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಮಾತನಾಡುತ್ತಿದ್ದಾರೆ, ಎಲ್ಲರೂ ನಗುತ್ತಾರೆ, ಎಂಜಾಯ್ ಕೂಡ ಮಾಡುತ್ತಾರೆ. ಅದರಲ್ಲೂ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮ ನೋಡುವ ಕೋಟ್ಯಾಂತರ ಜನರಿಗೆ ಹನುಮಂತು ಡೈಲಾಗ್ಗಳು ಸಖತ್ ಮಜಾ ಕೊಡುತ್ತದೆ. ಇದೇ ರೀತಿ ಹೀಗೆ ಮತ್ತೆ ಹನುಮಂತು 3000 ರೂಪಾಯಿ ಬೆಲೆ ಬಾಳುವ ಚಡ್ಡಿ ಕುರಿತು ಮಾತನಾಡಿ ಫುಲ್ ಸೌಂಡ್ ಮಾಡಿದ್ದಾನೆ. ಹೌದು, ಗೋಲ್ಡ್ ಸುರೇಶ್ ಕೂಡ ಬಿಗ್ ಬಾಸ್ ಕನ್ನಡ ಸ್ಪರ್ಧಿಯಾಗಿದ್ದು ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತಿರುವ ಸ್ಪರ್ಧಿ. ಅದರಲ್ಲೂ ಗೋಲ್ಡ್ ಸುರೇಶ್ ಮತ್ತು ಹನುಮಂತು ನಡುವೆ ಭಾರೀ ಚಂದದ ಮಾತುಕತೆ ನಡೆಯುತ್ತೆ. ಹನುಮಂತು ಪ್ರತಿ ಬಾರಿ ಕೂಡ ಗೋಲ್ಡ್ ಸುರೇಶ್ಗೆ ಮಾವ ಮಾವ ಅಂತ ಕರೆಯುತ್ತಾರೆ. ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಸೇರಿದ ಚಡ್ಡಿ ಕಳೆದು ಹೋಗಿದೆ ಅಂತ ಮಾತುಕತೆ ಆರಂಭವಾಗಿತ್ತು. ಮೊದಲ ಮಾತು ಆರಂಭಿಸಿದ ಹನುಮಂತು, ನಮ್ಮ ಮಾವಂದು 3000 ರೂಪಾಯಿ ಬೆಲೆ ಬಾಳುವ ಚಡ್ಡಿ ಕಳೆದು ಹೋಗಿದೆ ಅಂತ ಹೇಳುತ್ತಿದ್ದಾರೆ. ಈ ಮಾತಿನಿಂದ ಶಾಕ್ ಆದ ಇತರ ಸ್ಪರ್ಧಿಗಳು, ಯಾವುದು ಅದು 3000 ರೂಪಾಯಿ ಬೆಲೆ ಬಾಳುವ ಚಡ್ಡಿ, ನಮಗೂ ಸ್ವಲ್ಪ ಚಡ್ಡಿ ತೋರಿಸಿ ಅಂತೆಲ್ಲ ಹೇಳುತ್ತಾರೆ. ಆಗ ಗೋಲ್ಡ್ ಸುರೇಶ್ ನಾಚಿಕೊಂಡಿದ್ದಾರೆ. ಅಂತಿಮವಾಗಿ ಹನುಮಂತ ನೇರವಾಗಿ ಬಿಗ್ ಬಾಸ್ ಎದುರು ಒಂದು ಮನವಿ ಇಡುತ್ತಾನೆ. ಅದು ಏನಂದ್ರೆ, ನನ್ನ ಚಡ್ಡಿ ಕಳೆದು ಹೋಗಿದೆ ಬಿಗ್ ಬಾಸ್, ಅದನ್ನು ಹುಡುಕಿ ಕೊಡಿ ಅಂತ. ಒಟ್ನಲ್ಲಿ ಬಿಗ್ ಬಾಸ್ ಗೆ ಚಡ್ಡಿ ಹುಡುಕಿ ಕೊಡಿ ಅಂತ ಹನುಮಂತ ಹೇಳಿದ್ದು ಒಂದು ಕಡೆ ಮುಗ್ಧ ಮನಸ್ಸಿನ ಮಾತು ಅಂತ ಕನ್ನಡಿಗರು ಹೇಳುತ್ತಿದ್ದಾರೆ. ಮತ್ತೊಂದು ಕಡೆ ಬಿಗ್ ಬಾಸ್ ಚಡ್ಡಿ ಹುಡುಕುವುದು ಯಾವಾಗ ಅಂತ ಕೂಡ ಚರ್ಚೆ ಜೋರಾಗಿದೆ. ಈ ಮೂಲಕ Bigg Boss Kannada full sound ಮಾಡುತ್ತಾ ಹವಾ ಎಬ್ಬಿಸಿದೆ.